ಯಾಕ ಮಹಾದೇವಿ ಈ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಗರ್ಭದೊಳಗಿಂದ ಯಾಕೆ ಹುಡ್ತಾಳ ತಿಳ್ಕೊಂಡ ನಮ್ಮಂತದಕ್ಕ ಇದರ ಹಿನ್ನೆಲೆಯಿಂದ ಒಂದು ದೊಡ್ಡದಾಗಿರ್ತಕ್ಕಂಥ ಚರಿತ್ರೆ ಇದೆ. ಒಮ್ಮೆ ಕೈಲಾಸದೊಳಗ ಲಕ್ಷದಾಗಿರ್ಲ, ನೀವೆಲ್ಲರೂ ಕುಂದ್ರಪ್ಪ, ಯಾಕೆ ನಿಂತ ನಿಂತ ಯಾಕೆ ಪುರಾಣ ಕೇಳ್ತೀರಿ? ಕುಂದ್ರಿ, ಚಂದ ಕುಂತು ಮಾಡಿ ಕೇಳಬೇಕು. ಇದರ ಹಿನ್ನೆಲೆ ಎಷ್ಟು ವಿಚಿತ್ರ ಅದ ತಗೊಂಡ ಕೇಳಿದ್ರೆ, ಹಿಂದೆ ಕೈಲಾಸದೊಳಗ ಎಲ್ಲ ಸಕಲ ದೇವಾನು ದೇವತೆಗಳಲ್ಲಿ ನೆರೆದಿರ್ತಕ್ಕಂಥ ಪ್ರಸಂಗದೊಳಗೆ ಬ್ರಹ್ಮದಾನೆ, ವಿಷ್ಣುವಾದಾನೆ, ಶಿವಾದಾನೆ, ಎಲ್ಲ ದೇವಾನುದೇವತೆಗಳಲ್ಲಿ ನೆರೆದಿರ್ತಕ್ಕಂಥ ಪ್ರಸಂಗದ ಒಳಗೆ ಶಿವನ ಅರ್ಧಾಂಗಿನಿ ಆಗಿರ್ತಕ್ಕಂಥ ಪಾರ್ವತಿ ಪರಮಾತ್ಮನಿಗೆ ಅಂತ ಒಂದು ಪ್ರಶ್ನೆ ಮಾಡ್ತಾಳೆ. ಶಂಭೋ ಮಾದೇವ ಹರ ಹರ ಮಾದೇವ. ನಮ ಪಾರ್ವತಿ ವಲ್ಲಭ ಶಂಕರ್, ನಮ ಪಾರ್ವತಿ ವಲ್ಲಭ ಶಂಕರ್, ಶ್ರೀಗಿರಿ ಮಲ್ಲಯ್ಯ ನಮೋ ನಮೋ. ಶಂಭೋ ಮಾದೇವ ಹರ ಹರ ಮಾದೇವ, ಶಂಭೋ ಮಾದೇವ ಹರ ಹರ ಮಾದೇವ. ಭ್ರಮರಾಂಬಿಕಪತಿ ವೇದಾಗಮನುತಿ ಗತಿಮತಿ ನೀನು ಮಲ್ಲಯ್ಯ. ಗಣಪಾಗುವ ಪಿತ ಭ್ರಮರಾಂಬಿಕಪತಿ ಭ್ರಮರಾಂಬಿಕಪತಿ ವೇದಾಗಮನುತಿ ಗತಿಮತಿ ನೀನು ಮಲ್ಲಯ್ಯ. ಸುಮತಿ ಅತಿಪತಿ ಭಕ್ತ ಜನಪತಿ ಮುಕ್ತಿದಾಯಕ ಮಲ್ಲಯ್ಯ. ಸುಮತಿ ಅತಿಪತಿ ಭಕ್ತ ಜನಪತಿ ಮುಕ್ತಿದಾಯಕ ಮಲ್ಲಯ್ಯ, ಮುಕ್ತಿದಾಯಕ ಮಲ್ಲಯ್ಯ. ಶಂಭೋ ಮಾದೇವ ಹರ ಹರ ಮಾದೇವ, ಶಂಭೋ ಮಾದೇವ ಹರ ಹರ ಮಾದೇವ.
ಗಣಪಾಗುವ ಪಿತ ಮುನಿಜನ ವಂದಿತ ಪಾವನ ಚರಿತನ್ ಮಲ್ಲಯ್ಯ. ಗಣಪಾಗುವ ಪಿತ ಮುನಿಜನ ವಂದಿತ ಪಾವನ ಚರಿತನ್ ಮಲ್ಲಯ್ಯ. ಗಣಗುಣ ಭರಿತ ಲೋಕ ಪೂಜಿತ ಕಾಲಕರ್ಮನೆ ಮಲ್ಲಯ್ಯ. ಗಣಗುಣ ಭರಿತ ಲೋಕ ಪೂಜಿತ ಕಾಲಕರ್ಮನೆ ಮಲ್ಲಯ್ಯ. ಕಾಲಕರ್ಮನೆ ಮಲ್ಲಯ್ಯ. ಶಂಭೋ ಮಾದೇವ ಹರ ಹರ ಮಾದೇವ, ಶಂಭೋ ಮಾದೇವ ಹರ ಹರ ಮಾದೇವ. ಏ ತಮ್ಮ, ಆ ಬಾಕ್ಸಿ ಬೆನ್ನಚ್ಚಿ ಕೂತಿದ್ ಸೌಂಡ್ ಯಾಕಡೆ ಬರ್ಬೇಕು ನಮಗ? ಅದು ಎತ್ತರಕ್ಕೂ ಇಡಂಗಿಲ್ಲ ಸ್ಟ್ಯಾಂಡ. ಭಕ್ತ ಪಾಲಕ ಲೋಕನಾಯಕ ಮುಕ್ತಿದಾಯಕ ಮಲ್ಲಯ್ಯ. ಚಿಕ್ಕಮಣ್ಣೂರೇಶನ ದಾಸನು ಪೋಷಕ ನೀನು ಕೇಳು ಮಲ್ಲಯ್ಯ. ಚಿಕ್ಕಮಣ್ಣೂರೇಶನ ದಾಸನು ಪೋಷಕ ನೀನು ಕೇಳು ಮಲ್ಲಯ್ಯ, ನೀನು ಕೇಳು ಮಲ್ಲಯ್ಯ. ಶಂಭೋ ಮಾದೇವ ಹರ ಹರ ಮಾದೇವ, ಶಂಭೋ ಮಾದೇವ ಹರ ಹರ ಮಾದೇವ, ಹರ ಹರ ಮಾದೇವ, ಹರ ಹರ ಮಾದೇವ. ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ನೀವೇನು ಹಿಂದೆ ಕುಂತಿರಲ್ಲ, ಹಿಂದೆ ಮಾತಾಡ್ತಿರಲ್ಲ, ಎಲ್ಲರೂ ದೈವ ಎನ್ನ ಆರಾಧ್ಯ ದೈವ ಸ್ವರೂಪೆನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಗಡಿಗೌಡಗಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡತಿಯಾಗಿ, ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಕಾಮಧೇನು ಕಲ್ಪವೃಕ್ಷಳೆ ಆಗಿರ್ತಕ್ಕಂಥ ಮಹಾಮಾತೆ ಜಗನ್ಮಾತೆ ಶಾಂಭವಿ ದೇವಿಯನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಬೊಮ್ಮಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಪುರಾಣದ ಚರಿತ್ರೆ ನಾಯಕಳಾಗಿ ಚರಿತ್ರೆಯ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಶರಣೆಯರೊಳಗೆ ಅತಿ ಶ್ರೇಷ್ಠ ಶರಣಿ ಎನಿಸಿಕೊಂಡಿರ್ತಕ್ಕಂಥ ಮಹಾಮಾತೆ ಅಕ್ಕಮಾದೇವಿಯನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ನಿಮಗೆಲ್ಲ ಇಲ್ಲಿಯೇ ಪರ್ಯಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ಮಾಂತೇಶ್ ತಬಲಾವಾದಕರೇ, ಪುರಾಣದ ಬಸವಣ್ಣವರೇ, ದಿವಸ ಅಲ್ಲ ಎರಡು ದಿವಸ ಅಲ್ಲ, ಈ ನವರಾತ್ರಿಯ ಅಂಗವಾಗಿ ಸಾಗಿ ಬಂದಿರತಕ್ಕಂಥ ಮೂರನೇ ದಿವಸದ ಪ್ರವಚನದೊಳಗೆ ಪಾಲ್ಗೊಂಡು ಅಕ್ಕಮಾದೇವಿಯ ಚರಿತ್ರೆಯನ್ನ ಆಧಾರವಾಗಿಟ್ಟುಕೊಂಡು ಅದರ ಜೊತೆ ಜೊತೆ ಒಳಗ ಹಲವಾರು ಜನ ಶರಣರ, ಸಂತರ, ಮಹಾತ್ಮರ, ಜ್ಞಾನಿಗಳ, ಯೋಗಿಗಳ, ದಿವ್ಯ ಪುರುಷರ ಒಂದು ದಿವ್ಯ ಚರಿತ್ರೆಯನ್ನ ಕೇಳಬೇಕು, ಶ್ರವಣ ಮಾಡಬೇಕು. ನಾವೆಲ್ಲರೂ ಶರಣರ ಮಾರ್ಗದೊಳಗೆ ನಡಿಬೇಕು ಅನ್ನುವಂಥ ಸದಿಚ್ಛೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಕರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ, ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ. ಆ ಉಡತಡಿ ಅನ್ನುವಂಥ ಗ್ರಾಮದೊಳಗ ದೈವಿ ಭಕ್ತರಾಗಿರ್ತಕ್ಕಂಥ ಸದಾಕಾಲ ದಾನ ಧರ್ಮ ಪರೋಪಕಾರ ಪುಣ್ಯಾದಿಗಳನ್ನು ಮಾಡುತ್ತಾ ಸದಾಕಾಲ ಭಗವಂತನ ಧ್ಯಾನದೊಳಗ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಒಂದು ಚಿಕ್ಕ ವ್ಯಾಪಾರಿಯಾಗಿರ್ತಕ್ಕಂಥ ಯಾವ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಅನ್ನತಕ್ಕಂಥ ದಂಪತಿಗಳು. ಇವರ ಜೀವನ ಹೆಂಗಿತ್ತು ಅಂತನ್ನುವುದನ್ನು ನಿನ್ನಿನ ದಿವಸದಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ತಾ ಹೇಳ್ತಾ ಬಂದೀನಿ. ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥವರು ತಮ್ಮದೇ ಆಗಿರ್ತಕ್ಕಂಥ ದಾಂಪತ್ಯದ ಜೀವನವನ್ನ ಆನಂದದ ಜೀವನ ಅನ್ನತಕ್ಕಂಥದನ್ನ ಕಳೀತಾರೆ.
ನಿತ್ಯ ನಿತ್ಯ ಮನೆಯೊಳಗಿಂದ ನಿತ್ಯ ನಿತ್ಯ ದಾಸೋಗ, ಆ ಗ್ರಾಮದೊಳಗಿರ್ತಕ್ಕಂಥ ಮಠ, ಆ ಮಠದ ಗುರುಗಳಾಗಿರ್ತಕ್ಕಂಥವ್ರು ಗುರುಲಿಂಗ ದೇವರು ತಗೊಂಡನ್ನುವಂಥ ಗುರುಗಳು ಸದಾಕಾಲಂದ ಗುರುವಿನ ಮೇಲೆ ನಂಬಿಕೆಯನ್ನು ತಗೊಂಡಿಟ್ಟು ಗುರುವಿನನ್ನ ಭಕ್ತಿ ಭಾವ ಶ್ರದ್ಧೆಯಿಂದ ಕಾಣ್ತಾ ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮಾಡ್ತಾ ನಿತ್ಯ ದಾನ ಧರ್ಮಾದಿಗಳನ್ನ ಮಾಡ್ತಾ ಬದುಕನ್ನ ಕಳೀತಾರೆ. ಹಿಂಗೆಲ್ಲ ಜೀವನ ಅನ್ನತಕ್ಕಂಥ ಕಳೀತಕ್ಕಂಥ ಪ್ರಸಂಗದ ಒಳಗೆ ಒಂದು ಮಾತಿಲ್ಲಿಂದ ಹೇಳಲಿಕ್ಕೆ ಅಂತ ಇಷ್ಟಪಡ್ತೀನಿ ನಾನು. ಬದುಕಿನೊಳಗ ಇವರು ಇರುವ ದಂಪತಿಗಳಿಗೆ ಅಂದ್ರೆ ಯಾವುದೇ ರೀತಿಯಿಂದಲೂ ಕೊರತೆ ಇಲ್ಲ, ಉಣ್ಣಾಕೆಂದ ಕೊರತೆ ಇಲ್ಲ, ತಿನ್ನಾಕೆಂದ ಕೊರತೆ ಇಲ್ಲ. ಅಷ್ಟೋ ಮಟ್ಟ ಇಷ್ಟೋ ಏನ್ರಿ ವ್ಯಾಪಾರನ ತಗೊಂಡು ಮಾಡ್ತಾ, ಉದ್ಯೋಗನ ತಗೊಂಡು ಮಾಡ್ತಾ ಆ ಬಂದಿರ್ತಕ್ಕಂಥ ಲಾಭದೊಳಗ ದಿನನಿತ್ಯದ ಜೀವನ ಅಂತಕ್ಕಂಥ ಕಳೀತಕ್ಕಂಥವ್ರು ಇವರು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥವ್ರು. ಆದ್ರೆ ಇವರ ಬದುಕಿನೊಳಗೆ ಒಂದೇ ಒಂದು ಕೊರತೆ ಇತ್ತು. ಅದು ಯಾವ ಕೊರತೆ ಹತ್ತಿಕೊಂಡ ಕೇಳಿದ್ರೆ ಜಗತ್ತಿನ ಎಲ್ಲ ತಾಯಂದ್ರಿಗಿರ್ತಕ್ಕಂಥ ಕೊರತೆನೆ. ಅದು ಯಾವುದು ಹತ್ತಿಕೊಂಡ ಕೇಳಿದ್ರೆ ಮಕ್ಕಳಿಲ್ಲ ಹತ್ತಿಕೊಂಡಂಥ ಕೊರತೆ ಇಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಮನಸ್ಸಿನೊಳಗಿಂದ ಕೊರಗುತ್ತಿತ್ತು. ಆದ್ರೆ ಇಲ್ಲಿ ಒಂದು ಇದರ ಹಿನ್ನೆಲೆ ಒಂದು ಕಥೆ ಇದೆ. ಯಾಕ ಮಹಾದೇವಿ ಈ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಗರ್ಭದೊಳಗಿಂದ ಯಾಕೆ ಹುಡ್ತಾಳ ಹತ್ತಿಕೊಂಡನವಂತದಕ್ಕ ಇದರ ಹಿನ್ನೆಲೆಯಿಂದ ಒಂದು ದೊಡ್ಡದಾಗಿರ್ತಕ್ಕಂಥ ಚರಿತ್ರೆ ಇದೆ. ಒಮ್ಮೆ ಕೈಲಾಸದೊಳಗ ಲಕ್ಷದಾಗಿರ್ಲ, ನೀವೆಲ್ಲರೂ ಕುಂದ್ರಪ್ಪ, ಯಾಕೆ ನಿಂತ ನಿಂತ ಯಾಕೆ ಪುರಾಣ ಕೇಳ್ತೀರಿ? ಕುಂದ್ರಿ, ಚಂದ ಕುಂತು ಮಾಡಿ ಕೇಳಬೇಕು. ಇದರ ಹಿನ್ನೆಲೆ ಎಷ್ಟು ವಿಚಿತ್ರ ಆದ ತಗೊಂಡ ಕೇಳಿದ್ರೆ, ಹಿಂದೆ ಕೈಲಾಸದೊಳಗ ಎಲ್ಲ ಸಕಲ ದೇವಾನು ದೇವತೆಗಳಲ್ಲಿ ನೆರೆದಿರ್ತಕ್ಕಂಥ ಪ್ರಸಂಗದ ಒಳಗೆ ಬ್ರಹ್ಮದಾನೆ, ವಿಷ್ಣುವಾದಾನೆ, ಶಿವಾದಾನೆ, ಎಲ್ಲ ದೇವಾನುದೇವತೆಗಳಲ್ಲಿ ನೆರೆದಿರ್ತಕ್ಕಂಥ ಪ್ರಸಂಗದ ಒಳಗೆ ಶಿವನ ಅರ್ಧಾಂಗಿನಿ ಆಗಿರ್ತಕ್ಕಂಥ ಪಾರ್ವತಿ ಪರಮಾತ್ಮನಿಗೆ ಅಂತ ಒಂದು ಪ್ರಶ್ನೆ ಮಾಡ್ತಾಳೆ. ಪರಮಾತ್ಮನಿಗೆ ಅಂದ್ರೆ ಏನು ಪ್ರಶ್ನೆ ಮಾಡ್ತಾಳ ಅಂತ ಕೇಳಿದ್ರೆ, ಭಗವಂತ ಈ ಭೂಲೋಕದ ಒಳಗಿಂದ ಲಕ್ಷದ ಮೇಲೆ ಯಾವ ಏನಂತೀವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ಈ ಭೂಮಿ ಮೇಲಿಂದ ಸೃಷ್ಟಿ ಮಾಡಿದೀಯ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿದೆಯಲ್ಲ, ಈ ಎಲ್ಲ ಜೀವಿಗಳೊಳಗಿಂದ ಶ್ರೇಷ್ಠವಾಗಿರ್ತಕ್ಕಂಥವ್ರು ಯಾರು ಹೊತ್ತುಕೊಂಡ ಅದನ್ನ ಪಾರ್ವತಿ ಪರಮಾತ್ಮನಿಗೆಂದ ಪ್ರಶ್ನೆ ಮಾಡ್ತಾಳೆ. ಪರಮಾತ್ಮ ಅಂತಾನೆ ಹುಚ್ಚಿ, ಈ ಎಲ್ಲ ಭೂಲೋಕದೊಳಗಿರ್ತಕ್ಕಂಥ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಜೀವಿ ಎತ್ತಿಕೊಂಡಂದ್ರೆ ಅದು ಮನುಷ್ಯ ಜೀವಿ ಎತ್ತನ್ನುವುದನ್ನ ಪರಮಾತ್ಮ ಪಾರ್ವತಿಗಂದ ಹೇಳುತ್ತಾನೆ.
ಯಾವಾಗಿಂದ ಪಾರ್ವತಿಗಿಂದ ಹೇಳಿದಾಗ ಪಾರ್ವತಿ ಮನಸ್ಸಿಗಂದ ಅಷ್ಟು ಸಮಾಧಾನ ಆಗಲಿಲ್ಲ. ಪಾರ್ವತಿ ಪರಮಾತ್ಮನಿಗಿಂದ ಇನ್ನೊಂದೊಂದು ಪ್ರಶ್ನೆ ಕೇಳ್ತಾಳೆ. ಈ ಭೂಮಿ ಮೇಲಿನ ಮನುಷ್ಯ ಜೀವಿಗಳನ್ನುವಂಥವ್ರೇನು ಶ್ರೇಷ್ಠ ಅದರ ಹತ್ತಿಕೊಂಡಂತೀಯಲ್ಲ, ಈ ಎಲ್ಲ ಮನುಷ್ಯರೊಳಗಿಂದ ಶ್ರೇಷ್ಠರು ಯಾರು ಅನ್ನುವಂಥದನ್ನ ಮತ್ತೆ ಪಾರ್ವತಿಯಿಂದ ಪರಮಾತ್ಮನಿಗಿಂದ ಪ್ರಶ್ನೆ ಮಾಡ್ತಾಳೆ. ಎದರ ಸಲುವಾಗಿ ಈ ಏನು ಮನುಷ್ಯರಿಂದ ಶ್ರೇಷ್ಠ ಹತ್ತುಕೊಂಡನ್ನುವಂಥದನ್ನ ಕರಿತೀವಲ್ಲ, ಹಾಗಾದ್ರೆ ಎಲ್ಲ ಮನುಷ್ಯರೊಳಗಿಂದ ಯಾರು ಶ್ರೇಷ್ಠ ಹತ್ತುಕೊಂಡದ ಕೇಳಿದಾಗ ಅವಾಗಿಂದ ಒಬ್ಬ ಯಾವ ಭಗವಂತ ಹೇಳ್ತಾನೆ, ಹುಚ್ಚಿ ಬರೀ ಮನುಷ್ಯರೊಳಗೆ ಶ್ರೇಷ್ಠ ತಗೊಂಡದಲ್ಲ, ಹಾಗಾದ್ರೆ ಈ ಭೂಮಿ ಮೇಲಿಂದ ಯಾರು ಶ್ರೇಷ್ಠ ಹತ್ತುಕೊಂಡದ ಕೇಳಿದ್ರ ನನಗಿಂತಲೂ ಕುಣದ ದೊಡ್ಡವರು, ನಿನಗಿಂತಲೂ ಕುಣದ ದೊಡ್ಡವರು, ಈ ಜಗತ್ತಿನೊಳಗಿಂದ ಎಲ್ಲ ಸಕಲ ದೇವಾನುದೇವತೆಗಳಿಂತ ದೊಡ್ಡವ ಒಬ್ಬನೇ ಒಬ್ಬದಾನೆ. ಅದು ಯಾರು ಒತ್ತುಕೊಂಡದ ಕೇಳಿದ್ರ ಒಬ್ಬ ಸದ್ಗುರುನಾಥ ಅದಾನ ಹತ್ತುಕೊಳದು. ಸದ್ಗುರುನಾಥ ಅದಾನ. ಗುರುವಿನನ್ನ ಬಿಟ್ರ ಜಗತ್ತಿನೊಳಗಿಂದ ಯಾರು ದೊಡ್ಡವರಿಲ್ಲ. ಯಾವಾಗಿಂದ ಗುರುವಿನನ್ನ ಬಿಟ್ರಂದ ಮತ್ತೆ ಯಾರೂ ಇಲ್ಲ. ಅವಾಗಿಂದ ಪಾರ್ವತಿ ಅಟ್ಟಿಗೆ ಸಮಾಧಾನ ಆಗಬೇಕಲ್ಲ. ಹಾಗಾದ್ರ ಈ ಭೂಮಿ ಮೇಲಿಂದ ಮಾಯೆಯನ್ನು ಗೆದ್ದಿರ್ತಕ್ಕಂಥವ್ರು ಯಾರು ಇರ್ಬೇಕಲ್ಲ, ಮಾಯೆಗಿಂದ ಸೋಲ್ದಾಗಿರ್ತಕ್ಕಂಥವ್ರು ಈ ಭೂಮಿ ಮೇಲಿಂದ ಯಾರು ಇಲ್ಲ ಅಂದ. ಪಾರ್ವತಿ ಅಂತಾಳ, ಮಾಯೆಗೆ ಸೋಲ್ದಾಗಿರ್ತಕ್ಕಂಥವ್ರು ಯಾರು ಇಲ್ಲ. ಪರಮಾತ್ಮ ಅಂತಾನೆ, ಪಾರ್ವತಿ ಈ ಭೂಮಿ ಮೇಲಿಂದ ಮಾಯೆಗಿಂದ ಸೋಲ್ದಾಗಿರ್ತಕ್ಕಂಥವ್ರು ಯಾರು ಇಲ್ಲ ತಲ್ಲ, ಒಬ್ಬದಾನೆ ಭೂಮಿ ಮೇಲೆ. ಈ ಭೂಮಿ ಮೇಲೆ ಒಬ್ಬನೇ ಒಬ್ಬದಾನೆ. ಅದು ಯಾರು ಒತ್ತುಕೊಂಡದ ಕೇಳಿದ್ರ ಮಾಯೆಯನ್ನ ಮೆಟ್ಟು ನಿಂತಿರ್ತಕ್ಕಂಥವ, ಮಾಯೆಗೆಂದ ಸೋಲ್ದಾಗಿರ್ತಕ್ಕಂಥವ ಈ ಭೂಮಿ ಮೇಲಿಂದ ಒಬ್ಬನೇ ಒಬ್ಬದಾನೆ. ಅವನು ಯಾರು ಒತ್ತುಕೊಂಡದ ಕೇಳಿದ್ರ ಅಲ್ಲಮ ಪ್ರಭು ಒತ್ತುಕೊಂಡ ನಮ್ಮಂತ ಶರಣ ಒಬ್ಬದಾನೆ, ಮಾಯೆಯನ್ನ ಮೆಟ್ಟಿ ನಿಂತಿರ್ತಕ್ಕಂಥವ ಅಂದ ಭಗವಂತ. ಪಾರ್ವತಿಗಂದ ಸಿಟ್ಟು ಬಂತು. ಪಾರ್ವತಿ ಅಂತಾಳೆ, ಅಂದ್ರ ಮಾಯೆಗೆಂದ ಸೋಲಂಗಿಲ್ಲ ನವ. ಇಲ್ಲ ಪಾರ್ವತಿ, ಅವ ಸೋಲಂಗಿಲ್ಲ. ಯಾವಾಗಿಂದ ಪಾರ್ವತಿ ಅಂತಾಳೆ, ಹಂಗಾದ ನಾ ಸೋಲಿಸಿ ತೋರಿಸ್ತೀನಿ ಎತ್ತುಕೊಂಡಂತಾಳ. ಯಾರನ್ನ? ಅಲ್ಲಮ ಪ್ರಭುದೇವನ. ಅಲ್ಲಮ ಪ್ರಭುದೇವರು ಆಗಲಿಂದ ಹುಟ್ಟಿ ದೊಡ್ಡ ಶರಣರಾಗಿದ್ರು. ಅದೇ ನಮ್ಮ ಶಿವಮೊಗ್ಗ ಜಿಲ್ಲೆ ಒಳಗಿರ್ತಕ್ಕಂಥ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಬಳ್ಳಿಗಾವಿ ಎತ್ತಿಕೊಂಡಂತಕ್ಕಂಥ ಒಂದು ಊರ. ಏನ್ರಿ ಬಳ್ಳಿಗಾವಿ ಎತ್ತಿಕೊಂಡಂತಕ್ಕಂಥ ಊರ, ಅದನ್ನು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ. ಆ ಗ್ರಾಮದೊಳಗ ಸುಜ್ಞಾನಿ ಮತ್ತು ನಿರಹಂಕಾರ ಹತ್ತಿಕೊಂಡಂಥ ದಂಪತಿಗಳು. ಎಲ್ಲಿ? ಬಳ್ಳಿಗಾವಿ ಎತ್ತಿಕೊಂಡನಂತ ಒಂದು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ.
ಯಾವಾಗ ಸುಜ್ಞಾನಿ ಮತ್ತು ನಿರಂಕಾರ ಹತ್ತಿಕೊಂಡನಂತ ಏನು ದಂಪತಿಗಳಿದ್ರು, ಆ ದಂಪತಿಗಳ ಪುಣ್ಯ ಗರ್ಭದೊಳಗಿಂದ ಉದಯ ಆಗಿ, ಆ ದಂಪತಿಗಳ ಪುಣ್ಯ ಗರ್ಭದೊಳಗಿಂದ ಹುಟ್ಟಿ ಯಾವಾಗಿಂದ ಪ್ರಭುದೇವರು ಏನ್ರಿ ಕಾಯಕ ಏನ್ ಮಾಡ್ತಿದ್ರು ಹತ್ತುಕೊಂಡ ಕೇಳಿದ್ರೆ ದೇವಸ್ಥಾನದ ಒಳಗಿಂದ ಮದ್ದಳಿಯನ್ನ ಬಾರಿಸ್ತಕ್ಕಂಥ ಕಾಯಕವನ್ನ ಮಾಡ್ತಿದ್ರು. ಹೆಂಗ ತಬಲ ಬಾರಿಸ್ತಾರಲ್ಲ ಹಂಗ ಮದ್ದಳೆ ಮದ್ದಳೆ ಬಾರಿಸ್ತಕ್ಕಂಥ ಕಾಯಕ. ದೇವಸ್ಥಾನದ ಎದುರಿಗಿಂದ ಹೋಗಬೇಕು, ಅಲ್ಲಿ ಮದ್ದಳಿಯನ್ನು ತಗೊಂಡ ಬಾರಿಸ್ಬೇಕು. ಕಾಯಕ ಮದ್ದಳಿ ಬಾರಿಸ್ತಕ್ಕಂಥ ಕಾಯಕ ಒಂದು ಕಡೆಗಿಂದ ಲಿಂಗ ಪೂಜೆ, ಸದಾಕಾಲದಿಂದ ಕುಂತರು ಭಗವಂತನ ಧ್ಯಾನ, ನಿಂತರು ಭಗವಂತನ ಧ್ಯಾನ. ಏನ್ರಿ ಪ್ರಭುದೇವರು ತನ್ನ ಮನಸ್ಸಿನೊಳಗಿಂದ ಯಾವುದನ್ನು ಕೂಡ ತರ್ತಿದ್ದಿಲ್ಲ. ಅಖಂಡ ಬ್ರಹ್ಮಚರ್ಯ ಆಗಿರ್ತಕ್ಕಂಥ ಪ್ರಭುದೇವರು ವಯಸ್ಸೆಟ್ಟು ಪ್ರಭುದೇವರಿಗೇನು ಬಹಳ ವಯಸ್ಸಾಗಿಲ್ಲ, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ತರುಣನಾಗಿರ್ತಕ್ಕಂಥ ಯಾವ ಪ್ರಭುದೇವ ತನ್ನ ಮನಸ್ಸಿನೊಳಗಿಂದ ನೋಡಿ ಅವ್ರ ತಂದೆ ತಾಯಿ ಹೆಸರಿನೊಳಗನೆ ಎಟ್ಟಿದು ಆದ್ರೆ ಸುಜ್ಞಾನಿ, ತಾಯಿ ಹೆಸರು ಸುಜ್ಞಾನಿ. ನಿನ್ನ ಹೇಳಿದ್ನಲ್ಲ ಸುಮತಿ ನಿರ್ಮಲ ಶೆಟ್ಟಿ ಮಾದೇವಿ ಅಕ್ಕನ ತಾಯಿ ಆದ್ರ. ಇಲ್ಲಿ ಪ್ರಭುದೇವರಿಗೆ ನೋಡ್ರಿ ಅವ್ರ ತಂದೆ ತಾಯಿ ಹೆಸರು ಹೆಂಗದ, ಸುಜ್ಞಾನಿ ಅಂದ್ರ ಒಳ್ಳೆ ಜ್ಞಾನಿ ಇರ್ತಕ್ಕಂಥ ಹೆಣ್ಣು ಮಗಳಿಗೆ ಅಂದ್ರೆ ಸುಜ್ಞಾನಿ ಎತ್ಕೊಂಡು ಕರೀತಾರೆ. ನಿರಹಂಕಾರ ಅಂದ್ರ ಅಹಂಕಾರನೇ ಇರದೆ ಇರ್ತಕ್ಕಂಥವನಿಗೆ ನಿರಹಂಕಾರ ಹತ್ತುಕೊಂಡ ಕರೀತಾರೆ. ಅಹಂಕಾರ ಇಲ್ಲ, ನಾನು ನಂದು ನನ್ನಿಂದಲೇ ತನ್ನುವಂಥದ್ದು ಯಾವುದು ಕೂಡ ಇರದೇ ಇರ್ತಕ್ಕಂಥವನಿಗೆ ನಿರಂಕಾರ ಏನ್ರಿ ಅವನಿಗೆ ಕರೀತಾರೆ. ಒಬ್ಬರು ಇಲ್ಲಿ ಯಾರೇ ಇಲ್ಲಿ ದೊಡ್ಡವ್ರು ಕುಂದ್ರಿ, ಸುಮ್ ಕುದ್ರು ಏನ್ರಿ. ಅಹಂಕಾರ ಇರದೇ ಇರ್ತಕ್ಕಂಥವನ್ ನಿರಹಂಕಾರ. ಜ್ಞಾನ ಇರ್ತಕ್ಕಂಥವಳು ಸುಜ್ಞಾನಿ, ಒಳ್ಳೆ ಜ್ಞಾನ. ಜ್ಞಾನದೊಳಗ ಬಹಳ ತರದಿಂದ ಅದಾವ ಏನ್ರಿ. ಜ್ಞಾನ ಹತ್ತಕೊಂಡಂದ್ರೆ ಬಹಳ ತರದದ ಜ್ಞಾನ. ಲೌಕಿಕದ ಜ್ಞಾನ ಬ್ಯಾರೇನೆ, ಆಧ್ಯಾತ್ಮ ಜ್ಞಾನ ಬ್ಯಾರೇನೆ. ಇದಕ್ಕ ಆಧ್ಯಾತ್ಮದ ಜ್ಞಾನಕ್ಕ ಪಾರಮಾರ್ಥಿಕ ಜ್ಞಾನ ಅಂತಕೊಂಡದನ್ನ ಕರೀತಾರ. ಇನ್ನು ಲೌಕಿಕದ ಜ್ಞಾನ ಅಂತೂ ಸರ್ವೇ ಸಾಮಾನ್ಯ ನಿಮ್ಮ ಮನ್ಯಾಗಂದ ಹಿರಿಯರಿಗೆಲ್ಲರಿಗೆ ಕೂಡ ಗೊತ್ತಿರ್ತದ. ಗಂಡ ಅಂದ್ರೆ ಏನು, ಅತ್ತೆ ಅಂದ್ರೆ ಏನು, ಮಾವ ಅಂದ್ರೆ ಏನು, ಏನ್ರಿ ಬಂಧು ಬಳಗ ಇವೆಲ್ಲ ಹೆಂಗೆ ಒಕ್ಕಲ್ತನ ಮಾಡ್ಬೇಕು, ಹೆಂಗೆ ದುಡಿಬೇಕು ಮಾಡ್ಬೇಕು ಅಂತನ್ನತಕ್ಕಂಥದ್ದು. ಏ ಅಲ್ಲಿ ಹೊಗೆ ಎಬ್ಬಿಸ್ಬೇಡ್ರು. ಆ ಮುಗ್ದ ಹೌದಾ? ಯಾಕಂದ್ರೆ ಹೊಗೆ ನಮ್ಮದು ಇದು ಆಗ್ತದ ಏನ್ರಿ. ಜ್ಞಾನದೊಳಗ ಜ್ಞಾನದೊಳಗಂದ ಬಹಳ ತರದ ಜ್ಞಾನ. ಲೌಕಿಕದ ಜ್ಞಾನ ಬ್ಯಾರೇನೆ, ಈ ಪಾರಮಾರ್ಥಿಕ ಜ್ಞಾನನೇ ಬ್ಯಾರೇನೆ. ಲೌಕಿಕದ ಜ್ಞಾನ ತಂದು ದಿನನಿತ್ಯ ನಿಮ್ಮ ವ್ಯವಹಾರ ನಡೀತಾವಲ್ಲ, ಸಂಸಾರಿಕ ಜೀವನದ ವ್ಯವಹಾರಗಳೇನು ನಡೀತಾವಲ್ಲ, ಈ ವ್ಯವಹಾರಕ್ಕ ಇದಕ್ಕೆ ಲೌಕಿಕದ ಜ್ಞಾನ ಅಂತಕೊಂಡಂತಾರ. ಅಂದ್ರೆ ಹೆಂಗ ಮಾಡ್ಕೊಂಡು ತಿನ್ಬೇಕು ಅನ್ನುವಂಥ. ಆದ್ರೆ ಪಾರಮಾರ್ಥಿಕ ಜ್ಞಾನ ಹತ್ತುಕೊಂಡಂದ್ರ ಇದು ಇದು ಏನು ಒತ್ತುಕೊಂಡದ ಕೇಳಿದ್ರೆ ಭಗವಂತನನ್ನ ಕಾಣೋದು.
ದೇವರನ್ನ ತಿಳ್ಕೊಳ್ಳೋದು, ಭಗವಂತ ಹೆಂಗದಾನೆ, ಪರಮಾತ್ಮ ಎಲ್ಲದಾನೆ, ಪರಮಾತ್ಮ ಏನ್ ಮಾಡಕತ್ತಾನೆ, ಪರಮಾತ್ಮನಿಂದ ನಮಗೆ ಕೊಡುಗೆ ಏನು, ಏನ್ರಿ ಅವ ಎಲ್ಲದಾನ ಹೆಂಗದಾನ ಅನ್ನೋದನ್ನ ಇದೇನು ನಾವು ಅವನ ಬಗ್ಗೆ ಚಿಂತನೆ ಮಾಡ್ತೀವಲ್ಲ, ಇದಕ್ಕೆ ಪಾರಮಾರ್ಥಿಕ ಜ್ಞಾನ ಅಂತ ಗುಣ ಕರೀತಾರೆ. ಅವನ ಬಗ್ಗೆನೇ ಚಿಂತನೆ ಮಾಡೋದು. ನೋಡ್ರಿ, ಅವಾಗೆಲ್ಲ ಸಾಧು ಸಂತರೆಲ್ಲ ಅವತ್ತಿನ ದಿನಮಾನದೊಳಗಿಂದ ಆ ಗಾಂಜೆ ಸೇರ್ತಿದ್ರು. ಯಾಕ್ರಿ ನಿಮಗೆಲ್ಲರಿಗೂ ಕೂಡ ಗೊತ್ತದ, ಯಲ್ಲಪ್ಪ ಮಹಾರಾಜನ ಹಿಡ್ಕೊಂಡು, ಲಚ್ಚಣ್ಣ ಸಿದ್ದಪ್ಪ ಮಹಾರಾಜನ ಹಿಡ್ಕೊಂಡು, ಈ ಭಾಗದೊಳಗಿಂದ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ, ಹಿಂದಿಂದ ಎಲ್ಲ ಏನ್ರಿ ಸಾಧು ಸಂತರು ಕಡಕೋಳ ಮಡಿವಾಳಪ್ಪನ ಮೊದಲು ಮಾಡಿಕೊಂಡು ಇವರೆಲ್ಲ ಗಾಂಜೆ ಸೇರ್ತಿದ್ರು. ಎದಕ್ಕೆ ಹತ್ತಿಕೊಂಡ ಕೇಳಿದ್ರೆ ಭಗವಂತ ಚಿಂತನೆಗಾಗಿ. ಆ ಗುಂಗಿನೊಳಗ ಬರೀ ಅವಂದೇ ಚಿಂತೆ ಮಾಡೋದು, ಬೇರೆ ಯಾವ ಲೌಕಿಕದ ವಿಚಾರಗಳನ್ನ ಮಾಡ್ತಿದ್ದಿಲ್ಲ. ಈ ಸೆರೆ ಆಗಲಿ ಸಿಂಧಿ ಆಗಲಿ ಈ ಗಾಂಜೆ ಇದು ಯಾರಿಗಾಗಿ ಹತ್ತುಕೊಂಡು ಕೇಳಿದ್ರ ಸಾಧು ಸನ್ಯಾಸಿಗಳಿಗಾಗಿ ಅದು ಹೊರತಾಗಿ ನಿಮ್ಮಂಥ ಸಂಸಾರಿಕರಿಗಲ್ಲ. ಈಗ ಅವು ಸಾಧು ಸನ್ಯಾಸಿಗಳು ಬಿಟ್ಟಾವ, ಸಂಸಾರಿಕರಿಂದ ಕುಡಿಲಕತ್ತೀರಿ. ಅಂದ್ರ ಎದಕ್ಕೆ ಅದು ಕುಡಿತಿದ್ರು ಹತ್ತಿಕೊಂಡಂದ್ರ ಮನಸ್ಸು ಏಕಾಗ್ರತೆ ಒಳಗೆ ಬರಾಕ. ಯಾಕೆ ಗಾಂಜೆ ಸೇರ್ತಿದ್ರು ಹತ್ತಿಕೊಂಡಂದ್ರ ಮನಸ್ಸು ಏಕಾಗ್ರತೆ ಒಳಗೆ ಬರಾಕ. ನೋಡಿ, ನೀವು ಗಾಂಜೆ ಸೇದ್ದವರು ಯಾವಾಗ ಗಾಂಜೆದ ನಿಶೆ ಆಯ್ತು, ಪರಮಾತ್ಮನ ಬಗ್ಗೆ ಒಂದು ಮಾತು ಚಲೋ ಮಾಡಿದ್ರಂದ್ರೆ ಇಡೀ ನಿಶೆ ಎಳೆತನೂ ಅವನ ಬಗ್ಗೆನೇ ಮಾತಾಡ್ತಾರೆ. ಮಾತಾಡ್ತಾರಲ್ರಿ, ಅವನ ಬಗ್ಗೆನೇ ಮಾತಾಡ್ತಾರೆ. ಒಂದು ಸಾರಿ ಅಂದ ಗಾಂಜೆ ಸೇದ ನಿಷೇಧಾಗ ಒಂದು ಕೆಟ್ಟದು ಬೈದ್ವ ಬೈಲಕತ್ವಲ್ಲ, ಏನು ಇಡೀ ನಿಶೆ ಎಳೆತನ ಕೂಡ ಅದನ್ನೇ ಬೈತಿರ್ತಾರ. ಯಾಕ? ಮನಸ್ಸ ಏಕಾಗ್ರತೆ ಒಳಗಿಂದ ಬರ್ಲಿ ಅಂತಂದು, ಮನಸ್ಸ ಭಗವಂತನ ಕಡೆಗಿಂದ ಹೋಗ್ಲಿ ಅಂತಂದು. ಈಗಂದ ಅದನ್ನೆಲ್ಲ ನಾವು ಚಟಕಾಗಿಂದ ಮಾಡಾಕತ್ತೀವಿ. ಅದು ಭಗವಂತನ ಧ್ಯಾನ ಹೋಗ್ಯದ, ಬರೀ ಚಟಕಾಗಿ ಅಂದ ಕುಡಿಯೋದು, ಚಟಕ ಚಟಕ್ ಕುಡಿಯೋದು, ಕುಡ್ದಂದ ಮಂದಿಗೆ ಬೈಕೋ ತಿರುಗಾಡ್ದ, ಆ ಮಗಂದೇನು ಈ ಮಗಂದೇನು ಹೇಗ್ರಿ ಕುಡ ತಿರುಗಾಡ್ತಾವಿಲ್ಲ ನೋಡ್ರಿಲ್ಲ. ಎಲ್ಲಿ ಬೇಕಾದಲ್ಲ ಗಟ್ರಕ್ಕೆಂದ ಬೀಳ್ತೀವಿ. ಈಗ ಇದು ಈಗ ನಾವು ಚಟಕ್ಕೆಂದ ಮಾಡ್ಕೊಂಡಿವಿ. ಆದ್ರ ಅವಾಗಿನ ಸಾಧು ಸನ್ಯಾಸಿಗಳೆಲ್ಲ ಅದು ಭಗವಂತನ ಚಿಂತನೆಗಾಗಿ ಅದು ಮಾಡ್ಕೋತಿದ್ರು. ಇಲ್ಲಿ ಸುಜ್ಞಾನ ಅನ್ನತಕ್ಕಂಥದ್ದು ತಾಯಿ ಹೆಸರಿಂದ ಸುಜ್ಞಾನಿ, ತಂದೆ ಹೆಸರಿಂದ ನಿರಂಕಾರ. ಇಂಥ ತಂದೆ ತಾಯಿಯ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥವನೇ ಪ್ರಭುದೇವ. ಎಲ್ಲಿ ಒಂದಲ್ಲ ಒಂದ್ ತವಲಿಂದ ಕುಂತಲ್ಲಿಂದ ಕುಂದ್ರಂಗಿಲ್ಲ, ನಿಂತಲ್ಲಿಂದ ನಿಂದ್ರಂಗಿಲ್ಲ, ಒಂದು ಊರಾಗಿಂದ ಇದ್ದಲ್ಲಿಂದ ಇರಂಗಿಲ್ಲ. ಏನ್ರಿ ಆ ಹಂಗ ಗ್ರಾಮಗಳನ್ನ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಎಲ್ಲೆಲ್ಲಿ ದೇವಸ್ಥಾನ ಇರ್ತಾವೋ ತನ್ನ ದೇವಸ್ಥಾನದೊಳಗ ತನ್ನ ಮದ್ದಳೆ ಕಾಯಕನ ಮಾಡೋದು, ಅಲ್ಲಿ ಗುಡಿ ಒಳಗಿರ್ತಕ್ಕಂಥ ಪೂಜಾರಿಗಳು ಕೊಟ್ಟಿದ್ದು ಪ್ರಸಾದ ತಗೊಳ್ಳೋದು, ನಿತ್ಯ ನಿತ್ಯ ಮೂರು ಹೊತ್ತೆಂದ ತನ್ನ ಲಿಂಗ ಪೂಜೆ ಅಂತಕ್ಕಂಥ ಮಾಡ್ತಾ ಮಾಡ್ತಾ ಧ್ಯಾನದ ಒಳಗಿಂದ ಜೀವನ ಕಳೀತಕ್ಕಂಥ ಪ್ರಭುದೇವ. ಇಲ್ಲಿ ಪಾರ್ವತಿಗೆಂದ ಸಿಟ್ಟು ಬಂತು, ಮಾಯೆಗೆಂದ ಸೋಲ್ದಾಗಿರ್ತಕ್ಕಂಥವ್ರು ಯಾರು ಇಲ್ಲ ಹತ್ತುಕೊಂಡಂತ ಹೇಳ್ತಿರಲ್ಲ, ಪ್ರಭುದೇವ ಮಾಯೆಗೆಂದ ಆ, ಸೋಲಂಗಿಲ್ಲ ತಗೊಂಡು ಹೇಳ್ತಿಲ್ಲ ಪರಮಾತ್ಮ, ಆ ಪ್ರಭುದೇವನನ್ನ ನಾನು ಸೋಲಿಸೇ ತೀರ್ತೀನಿ ತಗೊಂಡು ಛಲ ತೊಟ್ಲು. ಹೆಂಗೆ ಸೋಲಿಸ್ತಿ ಎಂದ ಪರಮಾತ್ಮ. ಇಲ್ಲ, ನನ್ನಲ್ಲಿರ್ತಕ್ಕಂಥ ತಾಮಸ ಗುಣ ಅಂತಕ್ಕಂಥ ಭೂಮಿಗೆ ಅಂತ ಕಳಿಸ್ತೀನಿ. ಏನ್ರಿ ತಾಮಸ ಗುಣ ನಾ ಭೂಮಿಗೆ ಅಂತ ಕಳಿಸ್ತೀನಿ.
ಸಾತ್ವಿಕ ಗುಣ ಬೇರೆ, ತಾಮಸ ಗುಣ ಬೇರೆ. ಏನ್ರಿ ಸಾತ್ವಿಕ ಗುಣ ಅಂತಂದ್ರೆ ಒಳ್ಳೆ ಗುಣಗಳು, ತಾಮಸ ಗುಣ ಹತ್ತುಕೊಂಡಂದ್ರೆ ಕೆಟ್ಟ ಗುಣ. ಏನ್ರಿ ಪಾರ್ವತಿ ಅಂತಾಳೆ, ನನ್ನ ತಾಮಸ ಗುಣದಿಂದ ಅವನನ್ನ ನಾನು ಸೋಲಿಸ್ತೀನಿ ಅಂತಕೊಂಡಂದ್ರೆ ಸ್ವತಃ ಪಾರ್ವತಿನೇ ವಿಚಾರ ಮಾಡ್ಲಕತ್ತಾಳೆ. ಹಾಗಾದ್ರೆ ನಾನು ಎಲ್ಲಿ ಹುಟ್ಟಬೇಕು, ನಾನು ಎಲ್ಲಿ ಇದು ಮಾಡ್ಬೇಕಂತಕೊಂಡದ ಕೇಳಿದ್ರ ಏನ್ರಿ ಬನವಾಸಿ ಎತ್ತುಕೊಂಡನ್ನುವಂಥದ್ದು ಬರ್ತದೆ. ಅಲ್ಲೇ ಶಿವಮೊಗ್ಗ ಜಿಲ್ಲೆದಾಗ ಅದನ್ನು ಏನ್ರಿ ಬನವಾಸಿ, ನೀವೆಲ್ಲ ಕೇಳಿರ್ಬೇಕು. ಬನವಾಸಿ ಎತ್ತಿಕೊಂಡೊಂದು ಊರ ಹೆಸರ, ಬಹಳ ದೊಡ್ಡ ಊರ. ಯಾವಾಗಿಂದ ಪಾರ್ವತಿಗಂದ ಪರಮಾತ್ಮ ಅಂತಾನೆ ಹುಚ್ಚಿ, ನೀ ತಾಮಸ ಗುಣದಿಂದ ಪ್ರಭುದೇವನನ್ನ ಗೆಲ್ತೀನಿ ಎತ್ತುಕೊಂಡ್ರೆ ಆಗಂಗಿಲ್ಲ, ಇದ್ರಾಗಿಂದ ನೀನು ಸೋಲ್ತಿದ್ದಿ, ಬೇಡ, ಇದು ಕೈ ಹಾಕಬೇಡ. ಪರಮಾತ್ಮ ಪರಿಪರಿಯಾಗಿಂದ ಪಾರ್ವತಿಗಂದ ಹೇಳಿದ್ರು. ಯಾವಾಗಿಂದ ಪಾರ್ವತಿ ಕೇಳಂಗಿಲ್ಲ, ಇಲ್ಲಿಲ್ಲ ಅವನನ್ನು ಸೋಲ್ಸೇ ತೀರ್ತೀನಿ ಎತ್ತಿಕೊಂಡಂದು ಹಠ ತೊಟ್ಟು ಯಾವಾಗ ಈ ಕಡೆಯಿಂದ ಇಲ್ಲಿ ಏನಾಗ್ಯದ ಎತ್ತುಕೊಂಡದ ಕೇಳಿದ್ರೆ, ರಾಜನಾಗಿರ್ತವೆ ಬನವಾಸಿ ರಾಜ. ಕಲ್ಪನೆ ಇರಲಿ ಮಗ, ಸಾಮಾನ್ಯರ ಮನೆತನದೊಳಗ ಹುಟ್ಟಿಲ್ಲ. ಬನವಾಸಿ ಅಂತಕ್ಕಂಥ ದೊಡ್ಡದಂದ ರಾಜನ ಆಸ್ಥಾನ ಇದೆ. ಆ ಬನವಾಸಿ ಒಳಗ ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ, ಆ ರಾಜ್ಯವನ್ನು ಆಳತಕ್ಕಂಥ ದೊರೆ ಯಾರು ಹೊತ್ತುಕೊಂಡದ ಕೇಳಿದ್ರ ಅವನ ಹೆಸರು ನೋಡ್ರಿ ಮಮಕಾರ. ಏನ್ರಿ ರಾಜನ ಹೆಸರನ್ನೇ ಮಮಕಾರ ರಾಜ. ತಾಯಿ ಆಗಿರ್ತಕ್ಕಂಥವಳ ಹೆಸರು ಮೋಹಿನಿ. ಇಟ್ಟೆ ನೋಡ್ರಿ ಅರ್ಥ. ನಾ ಹೇಳಿನಲ್ಲಿ ನಿನ್ನೆದಿಂದನೂ ಕೂಡ ಹೇಳಕತ್ತೀನಿ ನಾ ನಿಮಗ, ತಂದೆ ತಾಯಿ ಹೆಸರಿನೊಳಗೂ ಕೂಡ ಒಂದು ಅರ್ಥ ಇರಬೇಕು. ಯಾವ ರೀತಿಯಾಗ ಹೆಸರುಗಳನ್ನು ಇಡ್ತೀವಿ ಅದೇ ರೀತಿಯಾಗಿನೇ ಏನ್ರಿ ನಾ ಅದು ಮನುಷ್ಯ ಅಂತ ಮನುಷ್ಯನ ಬಳಿ ಅಂದ ಗುಣಧರ್ಮ ಬರ್ತದೆ. ನಾವು ಹೆಸರುಗಳನ್ನ ಮಕ್ಕಳಿಗಂದ ಇಡಬೇಕಾದ್ರೂ ಕೂಡ ಒಳ್ಳೆ ಹೆಸರುಗಳನ್ನ ಇಡಬೇಕು. ನಾವು ಮಕ್ಕಳಿಗಂದ ಯಾವರ ದ್ಯಾಮವ್ವ ದುರ್ಗವ್ವ ಏನ್ರಿ ಯಾವರಂದ ಕ್ರೂರ ದೇವ ದೇವರುಗಳ ಹೆಸರಿಟ್ಟರು ಕೂಡ ಮಕ್ಕಳಂದ ಅದೇ ರೀತಿಯಾಗಿ ನಂದ ಬೆಳಿತಾವ. ಇಲ್ಲಿ ನೋಡಿ ಎಷ್ಟು ಚಂದ ಅನಿಸ್ತದ. ಪ್ರಭುದೇವ್ರ ತಂದೆ ತಾಯಿ ತಾಯಿ ಹೆಸರೇನು ಸುಜ್ಞಾನಿ, ತಂದೆ ಹೆಸರ ನಿರಹಂಕಾರ, ಮಗ ಹುಟ್ಟ್ಯಾನ ಅಂತವನೇ. ಇಲ್ಲಿ ಮಹಾದೇವಿ ಅಕ್ಕನ ತಂದೆ ತಾಯಿ ಯಾರು ಏನ್ರಿ? ಸುಮತಿ. ಸುಮತಿ ಅಂತಂದ್ರೆ ಒಳ್ಳೆ ಮತಿ ಇರ್ತಕ್ಕಂಥಕ್ಕಿ, ಅಂದ್ರೆ ಗುಣ ಇರ್ತಕ್ಕಂಥಕ್ಕಿ, ಒಳ್ಳೆ ಗುಣ ಇರ್ತಕ್ಕಂಥ ನಿರ್ಮಲ ಶೆಟ್ಟಿ. ಅವನು ಕೂಡ ಮನಸ್ಸಿನೊಳಗಿಂದ ಯಾವುದು ಕೂಡ ಕೆಟ್ಟದಿರ್ಲಾರ್ದೇನೆ ನಿರ್ಮಲ ತಂದೆಯಿಂದ ಬದುಕು ಮಾಡತಕ್ಕಂಥ ಅವನ ಹೆಸರಲ್ಲಿ ಇಲ್ಲಿ ಏನ್ರಿ ಮಾಯೆ ಹುಟ್ಟಬೇಕಾಗಿದ್ದು ಯಾರು ಹೊಟ್ಟೆಗ ಹತ್ತುಕೊಂಡು ಕೇಳಿದ್ರೆ ಮಮಕಾರ ಮತ್ತು ಮೋಹಿನಿಯ ಗರ್ಭದೊಳಗೆ. ಪಾರ್ವತಿ ತೀರ್ಮಾನ ತಗೊಂಡ್ಲು, ನಾನು ಯಾರ ಗರ್ಭದೊಳಗಿಂದ ಹುಟ್ಟಬೇಕು, ನನ್ನ ತಾಮಸ ಕಳೆ ಅಂತಕ್ಕಂಥ ತಗೊಂಡು ನಾನು ಯಾರ ಗರ್ಭದೊಳಗಿಂದ ಹುಟ್ಟಲೆ ತಗೊಂಡು ವಿಚಾರ ಮಾಡೋದ್ರೊಳಗ ಈ ಮೋಹಿನಿ ಮತ್ತು ಮಮಕಾರ ತಗೊಂಡು ನಮ್ಮಂತ ರಾಜ ಏನಿದ್ನಲ್ಲ ಇವನಿಗೂ ಕೂಡ ಮಕ್ಕಳು ಇದ್ದಿದ್ದಿಲ್ಲ. ಯಾವಾಗ ಮಕ್ಕಳು ಇರದೇ ಇರ್ತಕ್ಕಂಥ ಪ್ರಸಂಗದ ಒಳಗ ಪಾರ್ವತಿ ತನ್ನ ತಾಮಸ ಕಳೆಯನ್ನ ಆ ಮೋಹಿನಿಯ ಗರ್ಭದೊಳಗಿಂದ ಮೂಡಿಸೋದ್ಲು.
ಕಲ್ಪನಾ ಇರ್ಲಿ, ಯಾವಾಗ ಇಲ್ಲಿ ಮೋಹಿನಿಯ ಗರ್ಭದೊಳಗ ತ- ಪಾರ್ವತಿಯ ತಾಮಸ ಕಳೆ ಅಂತಕ್ಕಂಥದ್ದು ಯಾವಾಗಿಂದ ಅವಳ ಗರ್ಭದೊಳಗಿಂದ ಮೂಡ್ತೋ ಆ ನಾಡಿನ ನಾಡಿನ ಜನರ ಭಾವನೆಗಳೇ ಬದಲಿ ಆದವತ್ತು. ನೋಡ್ರಿ ಎಷ್ಟು ಪವಾರ್ ಇರ್ಬೇಕ್ರಿ. ಜನಗಳ ಜನಗಳ ಮನಸ್ಸಂತಕ್ಕಂಥ ಬದಲಿ ಆಗೋಯ್ತು. ತಿಂಗಳಾಯ್ತು, ಆರು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಹೆಂಗ ನಮ್ಮ ಮಗು ಅವಳ ಗರ್ಭದೊಳಗಿಂದ ಬೆಳೀತಾ ಬೆಳೀತಾ ಬರ್ತದೋ ಹಂಗೆಲ್ಲ ಕಾಡಿನೊಳಗಿರ್ತಕ್ಕಂಥ, ಅಡವಿ ಒಳಗಿರ್ತಕ್ಕಂಥ, ಎಲ್ಲೋ ಗುಡ್ಡ ಗಬಾರದೊಳಗಿರ್ತಕ್ಕಂಥ ಋಷಿ ತಪಸ್ಸುಗಳ ಮನಸ್ಸಂತಕ್ಕಂಥ ಚಂಚಲ ಆಗಿಬಿಡುತ್ತು. ಅವಾಗ ತಪಸ್ಸು ಮಾಡಕ್ಕೆ ಮನಸ್ಸಾಗ್ಲಿಲ್ಲ, ಅನುಷ್ಠಾನ ಮಾಡಕ್ಕೆ ಮನಸ್ಸಾಗ್ಲಿಲ್ಲ, ಭಗವಂತನ ಧ್ಯಾನ ಮಾಡ್ಬೇಕನ್ನುವಂಥ ಮನಸ್ಸಾಗ್ಲಿಲ್ಲ. ಹಿಂಗ ಕಣ್ಣು ಮುಚ್ಕೊಂಡಂತ ಧ್ಯಾನಕ್ಕೆಂದ ಕೂತ್ಕೊಂಡ್ರೆ ಮನಸ್ಸ ಏನೇನೋ ಹಾತುರ್ತಿತ್ತು. ಯಾಕ ಆ ಆ ನಾಡಿನ ಒಳಗ ಇಲ್ಲಿ ಯಾವ ಪಾರ್ವತಿಯ ತಾಮಸ ಕಳೆ ಅಂದ್ರೆ ಮಾಯೆ ಆ ತಾಯಿ ಗರ್ಭದೊಳಗೆ ಬೆಳಿಲಿಕ್ಕತ್ತದಲ್ಲ, ಇನ್ನ ಹೊಟ್ಟೆಗಿರ್ಲಕ್ಕಾಗಿ ನೀಟ್ ಪ್ರಭಾವ ಬೀರ್ತು. ನೋ ಇನ್ನು ಭೂಮಿಗೆ ಹುಟ್ಟಿ ಬಂದ ಬಳಕ ಏನ್ರಿ ಆಶ್ಚರ್ಯ ಅಲ್ರಿ, ತಾಯಿ ಗರ್ಭದೊಳಗಿದ್ದಾಗನೇ ಋಷಿಗಳ ಮನಸ್ಸು ಕೆಡಿಸ್ತು. ಕುಂತಲ್ಲಿ ಕುಂದ್ರಂಗಾಗಲ್ದು, ನಿಂತಲ್ಲಿ ನಿಂದ್ರಂಗಾಗಲ್ದು, ಮನಸ್ಸಿನೊಳಗಿಂದ ಏನೇನೋ ಬಯಸ್ತದೆ, ಏನೇನೊಂದು ಹಾತೊರಿತದೆ. ಯಾಕ ಆ ಮಾಯೆಯ ಪ್ರಭಾವ ಅಂತಕ್ಕಂಥದ್ದು ಇರ್ತದೆ. ಮನಸ್ಸ ಕುಂತ್ರು ಕುಂದ್ರಂಗಿಲ್ಲ, ನಿಂತ್ರು ನಿಂದ್ರಂಗಿಲ್ಲ. ಹಿಂದೆ ನಾನು ನಿಮಗೊಂದು ಗರ್ಗದ ಮಡಿವಾಳಪ್ಪನ ಒಂದು ಮಾತು ಹೇಳಿದ್ದೆ ನಾನು ನಿಮಗೆ ಹೋದ ವರ್ಷ ಪುರಾಣಕ್ಕೆ ಬಂದಾಗ. ಗರಗದ ಮಡಿವಾಳಪ್ಪ ಮಹಾನ್ ದೊಡ್ಡ ಬ್ರಹ್ಮಚಾರಿ. ಕಲ್ಪನಾ ಇರ್ಲಿ ಮಗ, ಒಂದು.